ಬೆಳಗಾವಿ ರೆಡ್ಡಿ ಜನಸಂಘ ಮತ್ತು ಉತ್ತರ ಕರ್ನಾಟಕ ಜನರ ಬಹುದಿನದ ಬಯಕೆಯಾಗಿದ್ದ ಶ್ರೀ ವೆಂಕಟೇಶ್ವರ ದೇವಸ್ಥಾನದ ರೂಪುರೇಷೆಗಳನ್ನು ಚರ್ಚಿಸಲು ಶ್ರೀ ಬಾಲಾಜಿ ದೇವಸ್ಥಾನದ ಟ್ರಸ್ಟಿಗಳಾದ ಶ್ರೀಕಾಂತ್ ಜಾಲಿಬೇರ್, ಶ್ರೀ ಬಸನಗೌಡ ಕಾಮನ್ಗೌಡರು, ಸಂಜೀವ್ ಸೊನ್ನದ್, ನಾರಾಯಣ್ ಕೆಂಚರೆಡ್ಡಿ, ಪರಮೇಶ್ವರ್ ಮುಳ್ಳೂರ್, ಗಿರೀಶ್ ಮಳಲಿ, ಶ್ರೀನಿವಾಸ್ ಬೀಸನಕೊಪ್ಪ, ಶ್ರೀ ಬಿ ಎಚ್ ಪಾಟೀಲ್ ಅವರು ತಿರುಪತಿಯಲ್ಲಿ ತಿರುಮಲ ಟ್ರಸ್ಟ್ನ ಸದಸ್ಯರಾದ ಶ್ರೀ ನರೇಶ್ ಅವರ ಜೊತೆ ಸುದೀರ್ಘವಾಗಿ ಮಾತನಾಡಿದ ನಂತರ ಅವರಿಂದ ಉತ್ತಮ ಪ್ರತಿಕ್ರಿಯೆ ಬಂದಿತು. ತಿರುಪತಿ ಟ್ರಸ್ಟ್ನ ಸದಸ್ಯರು ಬೆಳಗಾವಿಯ ಶ್ರೀ ಬಾಲಾಜಿ ದೇವಸ್ಥಾನದ ಭೂಮಿ ಪೂಜೆ ಮಾಡಿದ ಜಾಗವನ್ನು ನೋಡಿ ಸಹಾಯ ಮಾಡುವ ವಿಚಾರದಲ್ಲಿ ಭರವಸೆಯನ್ನು ಕೊಟ್ಟರು. ಮತ್ತು ಅದೇ ದಿನ ತಿರುಪತಿ ತಿರುಮಲ ಟ್ರಸ್ಟ್ನ ಇನ್ನೊಬ್ಬ ಸದಸ್ಯರಾದ ಶ್ರೀ ಭಾನು ಪ್ರತಾಪ್ ರೆಡ್ಡಿ ಅವರನ್ನು ಟ್ರಸ್ಟ್ನ ಸದಸ್ಯರು ಭೇಟಿಯಾದಾಗ ಅವರಿಂದಲೂ ಉತ್ತಮ ಪ್ರತಿಕ್ರಿಯೆ ಬಂದಿದೆ. ಟ್ರಸ್ಟ್ನಿಂದ ಸಹಾಯ ಮಾಡುವ ಭರವಸೆಯನ್ನು ಕೊಟ್ಟಿದ್ದಾರೆ. ಮರುದಿನ ಕೆಲ ಸದಸ್ಯರು ಶ್ರೀ ಬಸನಗೌಡ ಪರಮೇಶ್ವರ್ ನಾರಾಯಣ್ ಅವರು ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಅವರನ್ನು ಬೆಂಗಳೂರಿನ ಅವರ ಕಚೇರಿಯಲ್ಲಿ ಭೇಟಿ ಮಾಡಿದರು. ಸನ್ಮಾನ್ಯ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಮತ್ತು ತಿರುಮಲ ಟ್ರಸ್ಟ್ನ ಇನ್ನೊಬ್ಬ ಸದಸ್ಯರಾದ ಶ್ರೀ ದರ್ಶನ್ ಹಾಗೂ ಶ್ರೀ ವೆಂಕಟೇಶ ದೇವಸ್ಥಾನದ ಬಗ್ಗೆ ಸುದೀರ್ಘ ಚರ್ಚೆ ಮಾಡಿದರು. ಎಲ್ಲರಿಂದಲೂ ಒಳ್ಳೆಯ ಪ್ರತಿಕ್ರಿಯೆ ಬಂದಿದ್ದು ಸಂತೋಷದ ವಿಷಯ. ಇದು ಪ್ರಾರಂಭ ಮಾತ್ರ. ಇದು ಹುರುಪು, ಇದೇ ಹುರುಪು, ಉತ್ಸಾಹ ಮತ್ತು ಒಗ್ಗಟ್ಟಿನಲ್ಲಿ ನಾವು ಕೆಲಸ ಮಾಡಿದರೆ ನಮ್ಮ ಗುರಿಯನ್ನು ಬೇಗ ಮುಟ್ಟುವ ವಿಶ್ವಾಸವಿದೆ. ಇದಕ್ಕೆ ಎಲ್ಲ ಬಂಧು ಬಳಗ, ಸಮಾಜದ ಸಹಕಾರ ಇರಲಿ ಎಂದು ಸಂಘ ಬಯಸುತ್ತದೆ.